ನಮಸ್ಕಾರ. ರಾತ್ರಿ ಕೈ ಬಿಟ್ಟರೆ ಓಡಿ ಹೋಗುತ್ತಾನೆಯೇನೋ ಚಿಂತೆಯಿಂದ ಎಂಬ ಇರುವಂತೆ ತನ್ ನನ್ನನ್ನು ತಬ್ಬಿಕೊಂಡು ಮಲಗಿರುವ ಹೆಂಡತಿಯನ್ನು ನೋಡುತ್ತಾ ಆ ಮಬ್ಬು ಬೆಳಕಿನಲ್ಲಿ ಅವಳ ಮೂಗಿನಲ್ಲಿರುವ ಬೇಸರಿಯ ಬೆಳಕಿನಲ್ಲಿ ಮಸುಕು ಮಸುಕಾಗಿ ಕಾಣುತ್ತಿರುವ ಅವಳ ಮುಖವನ್ನು ನೋಡುತ್ತಾ ನಾನು ಎಲ್ಲಿಯೋ ಕಳೆದು ಹೋಗುತ್ತೇನೆ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ಎಂದು ಸುತ್ತಲೂ ಸೇರಿರುವ ಬಂಧುಗಳ ಸಮ್ಮುಖದಲ್ಲಿ ಕೈ ಹಿಡಿದು ತಾಳಿ ಕಟ್ಟಿದ ಹೆಂಡತಿಗೆ ನಾನು ನಿಜವಾಗಿಯೂ ಆ ಅರ್ಥದಲ್ಲಿ ನಡೆದುಕೊಂಡಿದ್ದೇನೆ ಎಂದು ಈ ಸರಿ ರಾತ್ರಿಯಲ್ಲಿ ವಿಚಾರ ಮಾಡುತ್ತಾ ನಾನು ಮುಳುಗಿ ಹೋಗುತ್ತಿದ್ದೇನೆ. ಹುಟ್ಟಿ ಬೆಳೆದು ತಮ್ಮ ತಂಗಿಯರ ಜೊತೆ ಕೂಡಿ ಆಟ ಆಡಿ ತಂದೆ ತಾಯಿಯರ ಪ್ರೀತಿಯಲ್ಲಿ ಮಿಂದು ಏನೂ ಅರಿಯದ ಹಿರಿಯರು ನಿಶ್ಚಯಿಸಿದ ನನ್ನ ಜೊತೆ ಜೀವನ ಪೂರ್ತಿ ಬಾಳುತ್ತೇನೆ ಎಂದು ಕೈ ಹಿಡಿದು ಹಿಂಬಾಲಿಸಿ ಬಂದ ಇವಳಿಗೆ ನನ್ನಿಂದ ಏನು ಸುಖ ಸಿಕ್ಕಿದೆ? ಮದುವೆಯಾಗಿ ಈ ಇಪ್ಪತ್ತೈದು ವರ್ಷಗಳು ಕಳೆದ ಮೇಲೆ ಈಗ ಈ ಬಗ್ಗೆ ನಾನು ಯೋಚಿಸುವಂಥ ಸಂದರ್ಭ ಇದ್ದಕ್ಕಿದ್ದಂತೆ ಈ ಸರಿರಾತ್ರಿಯಲ್ಲಿ ಯಾಕೆ ನನ್ನನ್ನು ಚುಚ್ಚಿ ಎಬ್ಬಿಸಿದೆಯೋ ನಾನು ಕಾಣೆನಲ್ಲ. ಬಹುಶಃ ಇಂದು ರಾತ್ರಿ ಮನೆಯಲ್ಲಿ ನಡೆದ ರಾದ್ಧಾಂತವೇ ಈ ಹೊತ್ತಿನಲ್ಲಿ ನನ್ನ ಚಿಂತೆಗೆ ಕಾರಣ ಆಗಿದೆಯೋ ಎನಿಸಿತ್ತು. ನನ್ನ ರಾಧಾ ಈ ಮನೆಗೆ ಸೊಸೆಯಾಗಿ ಬಂದಾಗ ಎಲ್ಲರೂ ಎಷ್ಟು ಸಂತೋಷದಿಂದ ಅವಳನ್ನು ಸ್ವಾಗತಿಸಿದೆವು. ನಮ್ಮ ತಂದೆ ತಾಯಿಯರಿಗೆ ನಾವು ಆರು ಜನ ಮಕ್ಕಳು. ಅವರಲ್ಲಿ ಕೊನೆಯವಳೇ ಕಿರಣ. ಐದು ಗಂಡುಗಳ ನಂತರ ಹುಟ್ಟಿದ ಕಿರಣ ನಮಗೆಲ್ಲ ತುಂಬ ಪ್ರೀತಿಯವಳಾಗಿದ್ದಳು. ನನ್ನ ರಾಧಾಳಂತೂ ಕಿರಣಳನ್ನು ತನ್ನ ಸೊಂಟದಿಂದ ಕೆಳಗೆ ಇಳಿಸದಂತೆ ಇನ್ನೂ ಮೂರು ವರ್ಷ ಇರುವಾಗ ಎತ್ತಿ ಮುದ್ದಾಡುತ್ತಿದ್ದ ದಿನಗಳು ಈ ಹೊತ್ತಿಗೆ ಇನ್ನೂ ಹಸಿಯಾಗಿಯೇ ಇದೆ. ಕೊನೆಗೆ ನಮ್ಮ ಅಪ್ಪ ಅಮ್ಮ ಸಹ ಇವಳನ್ನು ಗದರಿಸುವ ಹಾಗಿರಲಿಲ್ಲ. ಮನೆಯಲ್ಲಿ ಎಲ್ಲವೂ ಅವಳು ಹೇಳಿದಂತೆ ಆಗಬೇಕಾಗಿತ್ತು. ಈ ದಿನ ಇಂಥ ತಿಂಡಿ, ಇಂಥ ಅಡುಗೆ ಎಂದು ಅವಳು ಹೇಳಿದರೆ ಅದು ಸಿದ್ಧವಾಗುತ್ತಿತ್ತು. ಹೀಗೆ ಬೆಳೆದ ಬೆಳೆಸಿದ ಕಿರಣಳ ಉನ್ನತಿಯಲ್ಲಿ ನನ್ನ ಹೆಂಡತಿಯದೇ ಪೂರ್ಣ ಪಾಲು. ಈ ಹೊತ್ತು ಅವಳು ಡಿಗ್ರಿ ತರಗತಿಯಲ್ಲಿ ಓದುತ್ತಿದ್ದಾಳೆ. ಎಲ್ಲಿಯೂ ಯಾರಿಗೂ ಮೊದಲ ಸ್ಥಾನವನ್ನು ಬಿಟ್ಟುಕೊಡದಂತಹ ಡಿಗ್ರಿ ತರಗತಿಯ ಕೊನೆಯ ವರ್ಷದಲ್ಲಿ ಇರುವ ಕಿರಣ ಎಲ್ಲರ ನೆಚ್ಚಿನ ಕಣ್ಮಣಿ. ಅಂತಹ ಕಿರಣ ಈ ದಿನ ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ಬಂದಾಗ ರಾಧಾ, ಯಾಕೆ ಕಿರಣ ಇಷ್ಟು ಹೊತ್ತು? ಕಾಲೇಜು ಮುಗಿದು ಸಮಾರಂಭ ಮುಗಿದು ಇಷ್ಟು ಹೊತ್ತಾದರೂ ನೀನು ಬರದಿದ್ದಕ್ಕೆ ನಾವೆಲ್ಲ ಗಾಬರಿ ಆಗಿದ್ದೇವೆ. ನಿನ್ನ ಅಣ್ಣ ಕಾಲೇಜ್ಗೆ ನಿನ್ನನ್ನು ಕರೆದುಕೊಂಡು ಬರಲು ಹೊರಟಿದ್ದರು. ಆದರೆ ಈಗ ನೀನು ನಮ್ಮ ಯಾವ ಆತಂಕವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದಂತೆ ಅದ್ಯಾವನ ಹುಡುಗನ ಜೊತೆ ಬೈಕ್ನಲ್ಲಿ ನಗುತ್ತಾ ಬಂದು ಟಾಟಾ ಎಂದು ಹೇಳಿ ಕಳುಹಿಸಿ ಒಳಗೆ ಬರ್ತಿದ್ದೀಯಲ್ಲ ಎಂದದೇ ತಡ. ಅತ್ತಿಗೆ, ಇದಕ್ಕೂ ನಿಮಗೂ ಸಂಬಂಧ ಇಲ್ಲ. ಈಗ ನಾನು ಸಣ್ಣ ಹುಡುಗಿಯಲ್ಲ ನಿಮ್ಮ ಸೆರಗನ್ನು ಹಿಡಿದುಕೊಂಡು ಓಡಾಡುತ್ತಾ ಇರುವುದಕ್ಕೆ. ನಾನೇನು ಎಳೆ ಮಗುವಲ್ಲ, ಡಿಗ್ರಿ ಓದ್ತಿದ್ದೀನಿ. ನನ್ನ ಕೇಳುವುದಕ್ಕೆ ಅಪ್ಪ ಅಮ್ಮ ಇದ್ದಾರೆ ಎಂದು ಉತ್ತರಿಸಿದಾಗ ರಾಧಾಳ ಮುಖ ನೋಡಬೇಕಿತ್ತು.
ಇದ್ದಕ್ಕಿದ್ದಂತೆ ಕಿರಣಳಲ್ಲಿ ಇಂಥ ಬದಲಾವಣೆಯನ್ನು ಅದು ರಾಧಳ ನಂಬಲೇ ಸಾಧ್ಯವೇ ಇಲ್ಲ. ಸಮಯದಲ್ಲಿ ನಾನು ಎದುರಿಗೆ ಇಲ್ಲದಿದ್ದರೆ, ಅನಂತರ ಈ ವಿವರಗಳನ್ನು ರಾಧಾ ನನಗೆ ತಿಳಿಸಿದ್ದರೆ ನಾನು ಖಂಡಿತ ನಂಬುತ್ತಿರಲಿಲ್ಲ. ಎಂಥ ಬದಲಾವಣೆ ಕಿರಣಳಲ್ಲಿ ಎಂದು ಒಂದು ಕ್ಷಣ ಆ ಸಂದರ್ಭದಲ್ಲಿ ನನಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಆ ದಿನ ರಾಧಾ ರಾಧಾಳಾಗಿ ಕಾಣಿಸಲೇ ಇಲ್ಲ. ನಾನು ಯಾರಿಗೂ ಬೇಡವಾದೇನೆ. ಒಟ್ಟಾಗಿದ್ದ ನನ್ನ ಮೈದುನರು ತಮ್ಮ ತಮ್ಮ ಹೆಂಡತಿ ಮಕ್ಕಳ ಜೊತೆ ಬೇರೆ ಆದಾಗಲೂ ನನಗಿಷ್ಟು ನೋವಾಗಿರಲಿಲ್ಲ. ಅದು ಇಷ್ಟು ಮುಚ್ಚಟೆಯಿಂದ ಬೆಳೆಸಿದ ಕಿರಣಳಿಗೆ ನನ್ನೊಂದಿಗೆ ಸಂಬಂಧವೇ ಇಲ್ಲವೇ ಎನಿಸಿರಬೇಕು. ಏನೊಂದು ಮಾತನಾಡದೆ ರೂಮ್ ಸೇರಿದ ರಾಧಾಳನ್ನು ಹೇಗೆ ಸಮಾಧಾನ ಮಾಡಬೇಕೆಂಬುದು ನನಗೆ ತೋಚಲಿಲ್ಲ. ಬಹುಶಃ ಈ ಘಟನೆ ಅವಳ ಮನಸ್ಸಿನ ಮೇಲೆ ಎಂಥ ಪರಿಣಾಮ ಬೀರಿರಬೇಕು. ಯಾರಿಗೂ ಬೇಡವಾದ ನಾನು ನಿಮಗೂ ಬೇಡವಾಗುತ್ತೇನೆಯೇ? ನನ್ನನ್ನು ಬಿಟ್ಟು ಹೋಗಬೇಡಿ ಎಂಬಂತೆ ಗಾಢವಾಗಿ ತಬ್ಬಿಕೊಂಡು ಮಲಗಿದ್ದಾಳೋ ಎನಿಸಿದೆ ಈಗ. ಮನೆತನದಲ್ಲಿ ನಡೆದ ನಡೆಯುತ್ತಿರುವ ಘಟನೆಗಳೆಲ್ಲ ಚಿತ್ರಗಳಂತೆ ಒಂದಾದ ಮೇಲೆ ಒಂದರಂತೆ ಮನದಲ್ಲಿ ಮೂಡಲು ಆರಂಭಿಸಿದವು. ತಮ್ಮಂದಿರೆಲ್ಲ ಮದುವೆ ಮಾಡಿಕೊಂಡು ಮನೆ ತುಂಬ ಜನರಿರುವಾಗ ಎಲ್ಲರ ಮನಸ್ಸು ಒಂದೇ ತೆರನಾಗಿ ಇರಲು ಸಾಧ್ಯವಿಲ್ಲ ಎಂದು ನನಗೆ ತಿಳಿದಿದೆ. ನನ್ನ ಹೆಂಡತಿ ಎಸ್ ಎಲ್ ಸಿ ಸಹ ಉತ್ತೀರ್ಣಳಾಗಿಲ್ಲ. ಆದರೆ ನನ್ನ ಮೂವರು ತಮ್ಮಂದಿರ ಹೆಂಡತಿಯರು ಪಟ್ಟಣದವರು, ಅಲ್ಲದೆ ಪದವಿ ಪಡೆದಿದ್ದಾರೆ. ನನ್ನ ಹೆಂಡತಿಯ ಮುಗ್ಧತನವನ್ನು ಅವರು ಪೆದ್ದು ಎಂದು ಭಾವಿಸಿರಬಹುದು. ಆದರೆ ಇವಳ ಹಾಗೆ ಮನೆಗೆಲಸಗಳಲ್ಲಿ ಚುರುಕಾಗಿರುವುದಾಗಲಿ, ಆಡು ಹಸೆಗಳಲ್ಲಿ ಅವರು ಯಾರೂ ಇವಳನ್ನು ಸೋಲಿಸಲು ಸಾಧ್ಯವಿಲ್ಲ. ಹೋಗಲಿ ಎಂದರೆ ಸುಂದರವಾಗಿ ಅಂಗಳದಲ್ಲಿ ರಂಗೋಲಿ ಬಿಡಿಸುವುದಾಗಲಿ ಸಾಧ್ಯವಿಲ್ಲದ ಆಧುನಿಕ ಹೆಣ್ಣುಗಳು ಅವರು. ಈ ಎಲ್ಲ ಕಾರಣಗಳಿಂದ ಎಷ್ಟೋ ಬಾರಿ ಮನಸ್ತಾಪದ ಸಂದರ್ಭಗಳು ಬಂದು ಹೋಗಿವೆ. ಮನೆಯ ಹಿರಿಯ ಮಗನಾದ ನಾನು ಅವೆಲ್ಲವನ್ನು ನೋಡಿಯೂ ನೋಡದಂತೆ ಇರುವುದಷ್ಟೇ ಅಲ್ಲದೆ ರಾಧಾಳನ್ನು ಸಾಂತ್ವನಗೊಳಿಸುವ ಕೆಲಸವನ್ನೂ ಮಾಡಿದ್ದೇನೆ. ಹಾಗೆಲ್ಲ ನನಗೆ ಹೆಂಡತಿಗೆ ಗಂಡನಾಗಿ ಸರಿಯಾದ ನ್ಯಾಯ ಒದಗಿಸುತ್ತಿಲ್ಲ ಎನಿಸಿದ್ದಿದೆ. ಆದರೆ ತಮ್ಮಂದಿರ ಪತ್ನಿಯರ ನಡೆನುಡಿಗಳ ಬಗ್ಗೆ ನಿಷ್ಠುರವಾಗಿ ನಡೆದುಕೊಂಡಿದ್ದರೆ ಮನೆ ಮೂರಾ ಬಟ್ಟೆ ಆಗುತ್ತಿದ್ದದಂತೂ ಸತ್ಯ. ಈ ಸತ್ಯವನ್ನು ನಾನು ಹೆಂಡತಿಗೂ ತಿಳಿಸಿದ್ದೇನೆ. ಅಂತಹ ಸಂದರ್ಭಗಳಲ್ಲಿ ತನ್ನ ದುಃಖವನ್ನು, ನೋವನ್ನು, ಆಗಿರಬಹುದಾದ ಅವಮಾನವನ್ನು ನುಂಗಿಕೊಂಡು ನಗುಮುಖದ ಮುಖವಾಡ ಹಾಕಿಕೊಂಡು ಎಲ್ಲರೊಂದಿಗೆ ಹೊಂದಿಕೊಂಡು ಹೋಗುತ್ತಿರುವುದನ್ನು ನೋಡಿದಾಗ ನನಗೆ ಅವಳ ಬಗ್ಗೆ ಹೆಮ್ಮೆ ಪಡಬೇಕೋ ಇಲ್ಲ ನನ್ನ ಆದರ್ಶಕ್ಕೋ ಕೈಲಾಗದತನಕ್ಕೋ ಮನದಲ್ಲಿ ನೊಂದುಕೊಳ್ಳಬೇಕೋ ಗೊತ್ತಾಗುತ್ತಿರಲಿಲ್ಲ. ನನ್ನ ತಂದೆ ತಾಯಿಯರಂತೂ ಎಷ್ಟೋ ಸಂದರ್ಭಗಳಲ್ಲಿ ಮೂಕ ಪ್ರೇಕ್ಷಕರಾಗಿ ಕುಳಿತಿರುತ್ತಿದ್ದರು. ಹಿರಿಯರಾದ ಅವರೇ ಸೊಸೆಯಂದರಿಗೆ ಹೊಂದಿಕೊಂಡು ಹೋಗಿ ಎಂದಾಗಲಿ ಬುದ್ಧಿವಾದ ಮಾತುಗಳನ್ನಾಗಲಿ ಆಡದಿದ್ದಾಗ ಅವರೆದುರಿಗೆ ನಾನು ಏನಾದರೂ ಮಾತಾಡ ಹೋದರೆ ಹೆಂಡತಿಯ ಪರವಾಗಿ ಮಾತನಾಡುತ್ತಾನೆ, ಹೆಂಡತಿಯ ಗುಲಾಮ ಎಂಬ ಮಾತುಗಳನ್ನು ಕೇಳಬೇಕಾಗಿ ಬರುತ್ತದಲ್ಲ. ಇದೇ ದೊಡ್ಡದಾಗಿ ತಂದೆ ತಾಯಿಯರಿರುವಂತೆಯೇ ಮನೆ ಒಡೆದು ಹೋಗುತ್ತದಲ್ಲ ಎಂದು ನಾನು ಯೋಚಿಸಿ ಹಲ್ಲು ಕಚ್ಚಿಕೊಂಡು ಸುಮ್ಮನಿರುವುದೇ ಆಗಿದೆ.
ಒಮ್ಮೆ ಮಕ್ಕಳ ಸಲುವಾಗಿ ನಡೆದ ಮಾತುಕತೆಗಳ ಕಾರಣವಾಗಿ ನಾವು ಅಣ್ಣ ತಮ್ಮಂದಿರು ಮಾತನಾಡುವುದನ್ನೇ ಬಿಟ್ಟು ಬಿಟ್ಟಿದ್ದೆವು. ಕಾರಣ ಮಾತ್ರ ಬಹಳ ಚಿಕ್ಕದು. ನನ್ನ ಮಗಳು ತಮ್ಮನ ಮಗ ಒಂದೇ ಕ್ಲಾಸ್. ಅವನಿಗಿಂತಲೂ ಇವಳಿಗೆ ಐದು ನಂಬರ್ ಜಾಸ್ತಿ ಬಂದಿದೆ. ಬೆಸ್ಟ್ ಎಂದು ತರಗತಿಯಲ್ಲಿ ಉಪಾಧ್ಯಾಯರು ಹೊಗಳಿದ್ದಾರೆ. ಅದನ್ನೇ ದೊಡ್ಡದು ಮಾಡಿಕೊಂಡು ನಿನ್ನ ಮಗಳು ಬಹಳ ಬೃಹಸ್ಪತಿ ಎಂದು ತಮ್ಮನ ಹೆಂಡತಿ ನನ್ನವಳನ್ನು ಹಂಗಿಸಿದಾಳೆ. ಅದೇ ಕಾರಣದಿಂದಾಗಿ ನನ್ನವಳು ಏನೋ ಅಂದ್ಲು. ಅದನ್ನೇ ದೊಡ್ಡದಾಗಿ ನಾವು ನಾವು ಮುಖಸೊಟ್ಟಗೆ ಮಾಡಿಕೊಳ್ಳಬೇಕಾಯಿತು. ಇಂಥ ಎಷ್ಟೋ ಚಿಕ್ಕ ಚಿಕ್ಕ ಘಟನೆಗಳು ಎಲ್ಲರಲ್ಲೂ ಮನಸ್ಸು ಕೆಡಿಸಿಕೊಳ್ಳುವಂಥ ಸಂದರ್ಭಗಳಾಗುತ್ತಿದ್ದವು. ನಾವೆಷ್ಟೇ ಹೊಂದಿಕೊಂಡು ಹೋಗಲು ಯತ್ನಿಸಿದರೂ ಅದೇ ನಮ್ಮ ದೌರ್ಬಲ್ಯ ಎನ್ನುವಂತೆ ಸೊಸೆಯಂದಿರು ನಡೆದುಕೊಳ್ಳುತ್ತಿದ್ದರಿಂದ ಮನೆಯಲ್ಲಿ ನೆಮ್ಮದಿ ಕೆಟ್ಟು ಹೋಗುತ್ತಿತ್ತು. ಹಾಗೆಲ್ಲ ನನ್ನವಳು ಮನಸ್ಸನ್ನು ಕೆಡಿಸಿಕೊಂಡು ನನ್ನೆದುರಿಗೆ ಹೇಳಲಾರದೆ ಮನದಲ್ಲಿಯೇ ಕೊರಗುತ್ತಿದ್ದಳು. ಮದುವೆ ಆಗದಿರುವ ನನ್ನ ಕೊನೆಯ ತಮ್ಮನಿಗೆ ತನ್ನ ಅಣ್ಣನ ಮಗಳನ್ನು ತಂದುಕೊಂಡು ತವರು ಬಳ್ಳಿಯನ್ನು ಬೆಳೆಸಬೇಕೆಂಬ ಹಂಬಲ ನನ್ನವಳಿಗೆ. ಈ ಹಿಂದೆ ಎಷ್ಟೋ ಸಂದರ್ಭಗಳಲ್ಲಿ ಆದ ಹಾಗೆ ಈ ಬಾರಿಯೂ ಇವಳ ಆಸೆ ಫಲಿಸದೇ ಇರುವುದು ಇವಳ ದುರದೃಷ್ಟವೋ ಏನೋ. ನನ್ನ ಎರಡನೆಯ ತಮ್ಮನ ಹೆಂಡತಿಯ ಕಡೆಯ ಸಂಬಂಧದ ಹೆಣ್ಣನ್ನು ನಿಶ್ಚಯವಾದುದು ಇವಳಿಗೆ ನಿರಾಶೆಯನ್ನುಂಟು ಮಾಡಿದೆ. ಆದರೆ ಅದನ್ನೇ ದೊಡ್ಡದು ಮಾಡಿಕೊಂಡು ಮನಸ್ತಾಪ ಆಗದಂತೆ ವ್ಯವಹರಿಸಿದ್ದು ನನ್ನವಳ ದೊಡ್ಡ ಗುಣ. ಆದರೆ ಇದರಲ್ಲಿಯೂ ಹಂಗಿಸುವ ಸ್ವಭಾವದ ಹೆಣ್ಣು ನನ್ನ ತಮ್ಮನ ಹೆಂಡತಿ ಸುಶೀಲ. ತನ್ನ ಮಾತೇ ನಡೆಯಿತು ಎಂದು ಅವಳು ಗೆದ್ದು ಬೀಗಿದ್ದಳು. ಹಳ್ಳಿಯ ಪೆದ್ದಿಯನ್ನು ಮೈದುನನಿಗೆ ಕಟ್ಟಬೇಕು ಎಂದು ಯೋಚಿಸಿದ್ದಳು ನಿನ್ನ ಅತ್ತಿಗೆ. ನಾನದನ್ನು ನಡೆಯಗೂಡಲಿಲ್ಲ. ನಿನಗೆ ಒಬ್ಬ ಬುದ್ಧಿವಂತ ಹುಡುಗಿ ಬೇಕು ಎಂದು ಸರೋಜಳನ್ನು ತಂದುಕೊಂಡೆವು ಎಂದು ಮೈದುನನ ಕಿವಿ ಊದಿ ತನ್ನ ಬೇಳೆಕಾಲು ಬೇಯಿಸಿಕೊಂಡಿದ್ದಳು. ತನ್ನ ಪರವಾಗಿ ಒಬ್ಬಳು ಮನೆಯಲ್ಲಿ ಇರಲಿ ಎಂಬ ಉದ್ದೇಶ ಅಷ್ಟೇ ಅವಳಿಗಿದ್ದದ್ದು ಎಂದು ತಿಳಿಯದ ದಡ್ಡಿಯೇನೂ ಅಲ್ಲ ನನ್ನವಳು. ಈ ಸಂದರ್ಭದಲ್ಲಿಯೇ ಅವಳ ಮಾತು ನಡೆದ ಹಾಗೆಯೇ ಆಯಿತು. ಆದರೆ ಮದುವೆಯಾಗಿ ಬಂದ ಹೆಂಡತಿಯೊಡನೆ ಸರೋಜ ಹೊಂದಿಕೊಂಡು ಹೋಗಲು ಬಯಸುವುದನ್ನು ಕಂಡು ಸುಶೀಲಳಿಗೆ ಹೇಗೆ ಹೇಗೋ ಆಯಿತು. ಪ್ರಯತ್ನಿಸಿದರೂ ಅವಳು ಸಫಲಳಾಗದಿದ್ದಾಗ ಏನಾದರೂ ಕುತಂತ್ರ ಮಾಡಿ ಇವರಿಬ್ಬರನ್ನು ಬೇರೆ ಮಾಡಬೇಕು ಎಂಬುದೇ ತನ್ನ ಮುಖ್ಯ ಗುರಿ ಎನ್ನುವಂತೆ ನಡೆದುಕೊಳ್ಳತೊಡಗಿದಳು. ಮನೆಯಲ್ಲಿ ಹೆಂಗಸರ ಮನಸ್ಸು ಕೆಟ್ಟಿದ್ದರೆ ಹೊಂದಿಕೊಳ್ಳಲು ಸಾಧ್ಯವಿಲ್ಲ ಎಂಬ ನಿರ್ಧಾರಕ್ಕೆ ಬಂದಿದ್ದರೆ ಸಿಕ್ಕ ಸಿಕ್ಕ ಸಣ್ಣ ಸಣ್ಣ ಸಂದರ್ಭಗಳಲ್ಲೂ ದೊಡ್ಡದು ಮಾಡಿಕೊಂಡು ಮುಖ ಊದಿಸಿಕೊಳ್ಳುವುದೇನೂ ಕಷ್ಟವಿಲ್ಲ. ಏನೇ ಆಗಲಿ ಎಲ್ಲರೂ ಒಂದಾಗಿರೋಣ ಎಂದು ನಿಶ್ಚಯ ಮಾಡಿದರೆ ಎಂಥ ಪರಿಸ್ಥಿತಿಯನ್ನು ಹತೋಟಿಗೆ ತರಬಹುದು. ಆದರೆ ತಮ್ಮ ಮನೆಯಲ್ಲಿ ಅಂಥ ಮನಸ್ಥಿತಿ ನನ್ನ ತಮ್ಮಂದಿರ ಹೆಂಡತಿಯಲ್ಲಿ ಇಲ್ಲದಿರುವುದು ನಮ್ಮ ಮನೆಯ ದುರಾದೃಷ್ಟ. ಒಮ್ಮೆ ದೇವರ ಮನೆಯಲ್ಲಿ ಬೆಳ್ಳಿ ಗಣೇಶನ ವಿಗ್ರಹ ಕಾಣೆಯಾಗಿದೆ, ಅದನ್ನು ದೊಡ್ಡ ಅಕ್ಕನೇ ತೆಗೆದುಕೊಂಡಿದ್ದಾಳೆ ಎಂದು ನನ್ನ ಹೆಂಡತಿ ರಾಧಾಳ ಮೇಲೆ ಗೂಬೆ ಕೂರಿಸುವ ಕೆಲಸ ನಡೆಯಿತು. ಇಂಥ ಸಣ್ಣ ಬುದ್ಧಿಯವಳು ನಾನಲ್ಲ ಎಂದು ಎಷ್ಟು ಹೇಳಿಕೊಂಡರೂ ಆ ವಿಗ್ರಹ ಸಿಗುವವರೆಗೂ ಈ ಅಪವಾದ ತಪ್ಪಲು ಸಾಧ್ಯವಿಲ್ಲ ಎಂಬುದು ಎಲ್ಲರಿಗೂ ಗೊತ್ತಿದ್ದುದೇ ಆಗಿತ್ತು. ಅದು ಇಂತಹ ಸಂದರ್ಭಕ್ಕೆ ಕಾದಿದ್ದು ಚುಚ್ಚು ಮಾತುಗಳನ್ನಾಡುವ ಮನಸ್ಥಿತಿಯಲ್ಲಿ ಮನೆಯ ಹೆಣ್ಣು ಮಕ್ಕಳು ಇದರಂತೂ ಕೇಳುವುದೇ ಬೇಡ.
ಈ ಅಪವಾದದ ಕಾರಣವಾಗಿ ರಾಧಾ ತುಂಬ ತಲೆ ಕೆಡಿಸಿಕೊಂಡಿದ್ದಳು. ಹೋಗ್ಲಿ ಬಿಡು, ಆ ವಿಗ್ರಹಕ್ಕಿಂತಲೂ ದೊಡ್ಡದಾದ ಗಣೇಶನನ್ನು ತಂದರೆ ಆಯಿತು ಎಂದು ನಾನು ಸಮಾಧಾನ ಮಾಡಿದರೂ ಕಳ್ಳಿ ಎಂಬ ಅಪವಾದ ಅದರಿಂದ ಹೊರಟು ಹೋಗುವುದಿಲ್ಲ ಎಂಬ ಸತ್ಯ ನಿಮಗೆ ತಿಳಿಯದೆ ಎಂದಾಗ ನಾನು ಬೇರೆ ಮಾತನಾಡದೆ ಹೋದೆ. ಒಂದು ವಾರದವರೆಗೂ ಮನೆಯಲ್ಲಿ ಬಿಗುವಿನ ವಾತಾವರಣ ಇದ್ದಿತ್ತು. ಮನೆಯ ನೆಮ್ಮದಿ ಕೆಟ್ಟು ಹೋಗಿತ್ತು. ಆದರೆ ಸುದೈವ, ನನ್ನ ಅಮ್ಮ ದೇವರ ಗೂಡನ್ನು ಹಬ್ಬದ ಪ್ರಯುಕ್ತ ಸ್ವಚ್ಛ ಮಾಡುವಾಗ ದೇವರ ಮಂಟಪದ ಹಿಂದೆ ಬಿದ್ದಿದ್ದ ಆ ಗಣೇಶನ ವಿಗ್ರಹ ಸಿಕ್ಕ ಮೇಲೆ ಈ ಅಪವಾದದಿಂದ ನನ್ನ ರಾಧಾಳಿಗೆ ಮುಕ್ತಿ ಸಿಕ್ಕಿದ್ದು. ಮನೆಯಲ್ಲಿ ಓಡಾಡುತ್ತಿದ್ದ ಇಲಿಗಳ ಕಾರಣದಿಂದ ಈ ವಿಗ್ರಹ ದೇವರ ಮಂಟಪದ ಹಿಂದೆ ಬಿದ್ದಿತ್ತು ಎಂಬ ವಿಚಾರ ನೆಮ್ಮದಿಯನ್ನು ತಂದಿತ್ತು. ಒಂದು ವೇಳೆ ಆ ವಿಗ್ರಹ ನನ್ನ ತಾಯಿಯ ಕೈಗೆ ಸಿಗದೆ ಸುಶೀಲನ ಕೈಗೆ ಸಿಕ್ಕಿದ್ರೆ ಏನು ತಿರುವು ಪಡೆಯುತ್ತಿತ್ತೋ ಹೇಳಲು ಬರುತ್ತಿರಲಿಲ್ಲ. ಅಂತೂ ಈ ಅಪವಾದದಿಂದ ನನ್ನವಳ ಮನಸ್ಸು ನಿರಾಳವಾಯಿತು. ತುಂಬಿದ ಮನೆಯಲ್ಲಿನ ತಿಂಡಿ ಊಟದ ಪದ್ಧತಿಯೇ ಒಂದು ರೀತಿಯದು. ಎಲ್ಲ ಮಕ್ಕಳು ಒಟ್ಟಿಗೆ ಬರಬೇಕು. ನನ್ನ ಮಕ್ಕಳು, ತಮ್ಮಂದಿರ ಮಕ್ಕಳು ಎಲ್ಲ ಸೇರಿ ಹತ್ತು ಜನ ಹಾಗೂ ತಂಗಿ ಕಿರಣ, ಹೀಗೆ ಹನ್ನೊಂದು ಜನ ಒಟ್ಟಾಗಿ ಕುಳಿತು ನಗುತ್ತಾ ಹರಟುತ್ತಾ ಮಧ್ಯೆ ಮಧ್ಯೆ ಸಣ್ಣದಾಗಿ ನನಗೆ ಆ ತಟ್ಟೆ, ನನಗೆ ಈ ಲೋಟ ಎಂದು ಕಿತ್ತಾಡುತ್ತಾ ತಿಂಡಿ ಊಟ ಮಾಡುವುದು ಸಾಮಾನ್ಯ. ಒಮ್ಮೆ ತಿಂಡಿಗೆ ಬಂದು ಎಲ್ಲರೂ ಸೇರಿದರೆ ರಾಧಾ ಒಂದು ತಟ್ಟೆಯಲ್ಲಿ ಸ್ವಲ್ಪ ಉಪ್ಪಿಟ್ಟನ್ನು ತೆಗೆದು ಬೇರೆ ಇಟ್ಟಿದ್ದಾಳೆ. ಎಲ್ಲರಿಗೂ ತಿಂಡಿ ಕೊಡುವ ಸಮಯದಲ್ಲಿ ನನ್ನ ತಮ್ಮನ ಹೆಂಡತಿ ಇದನ್ನೇ ಕಾಯುತ್ತಿದ್ದಾಳೆ ಎನ್ನುವಂತೆ, ಅಕ್ಕ ನನ್ನ ಮಕ್ಕಳಿಗೆ ಎಂದು ಬೇರೆ ತೆಗೆದಿಟ್ಟಿದ್ದಾಳೆ, ನಮ್ಮ ಮಕ್ಕಳಿಗೆ ಬೇರೆ ಮಾಡುತ್ತಿದ್ದಾಳೆ ಎಂದು ರಾಗ ತೆಗೆದಳು. ಸುಶೀಲಾ, ನೋಡದೆ ಮಾಡದೆ ಏನು ಹಾಗೆಲ್ಲ ಮಾತನಾಡಬಾರ್ದು, ಎಂದಾದರೂ ಹಾಗೆ ಒಬ್ಬರಿಗೊಂದು ಇನ್ನೊಬ್ಬರಿಗೆ ಒಂದು ಎಂದು ಅವಳು ಮಾಡಿದ್ದುದನ್ನು ನೀನು ನೋಡಿದ್ಯಾ ಎಂದರು ಅಮ್ಮ. ನೋಡಿಲ್ಲ ಸರಿ, ಆದರೆ ಇತ್ತೀಚೆಗೆ ಈ ಥರದ ಬುದ್ಧಿ ಬಂದಿದೇನೋ ಎನಿಸಿದೆ. ಯಾಕೆ ಹಾಗೆಲ್ಲ ಸುಮ್ಮನೆ ವಾದ ಮಾಡ್ತೀಯಾ? ನೋಡಿ ಬೇಕಾದ್ರೆ ಕಡೆ ತಟ್ಟೆಯಲ್ಲಿ ಬೇರೆಯದೇ ಉಪ್ಪಿಟ್ಟನ್ನು ತೆಗೆದು ಇಟ್ಟಿದ್ದಾಳೆ. ಅದೇನು ನನ್ನ ಮಕ್ಕಳಿಗೂ ತನಗೂ ಗೊತ್ತಿಲ್ಲ. ಆಗ ರಾಧಾ ಬಹಳ ನೋವಿನಿಂದ ಆ ತಟ್ಟೆಯನ್ನು ಎಲ್ಲರ ಮುಂದೆ ಹಿಡಿದಳು. ಅದರಲ್ಲಿ ಇದ್ದುದನ್ನು ನೋಡಿದ ಮೇಲೆ ಸುಶೀಲಳ ಬಾಯಿ ನಿಂತು ಹೋಯಿತು. ಕಾರಣ ಆ ತಟ್ಟೆಯಲ್ಲಿದ್ದುದು ತಳ ಹಿಡಿದ ಉಪ್ಪಿಟ್ಟು. ಮಕ್ಕಳಿಗೆ ಅದು ಬೇಡ ಎಂದು ತೆಗೆದಿಟ್ಟಿದ್ದೆ. ಅದಕ್ಕೆ ಸುಶೀಲಾ ಈ ರೀತಿ ಮಾತನಾಡಿದ್ದಾಳೆ, ಇದರಿಂದ ನನಗೆ ಬಹಳ ನೋವಾಯಿತು ಎಂದು ಇಡೀ ಘಟನೆಯನ್ನು ರಾತ್ರಿ ನನ್ನ ಮುಂದೆ ರಾಧಾ ವಿವರಿಸಿದಾಗ, ಎಂಥ ಸಣ್ಣ ಬುದ್ಧಿ ಇವಳದು ಎಂದು ಸುಶೀಲನನ್ನು ಬೈಯಬೇಕೆಂದು ಹೊರಟ ನನ್ನನ್ನು ತಡೆದು, ಆಗಿದ್ದು ಹಾಗೆ ಹೋಯಿತು, ವಿಷಯ ಗೊತ್ತಾಗಿ ಈಗ ಸುಮ್ಮನಾಗಿದ್ದಾಳೆ, ಮತ್ತೆ ದೊಡ್ಡದು ಮಾಡಬೇಡಿ ಎಂದು ನನ್ನನ್ನು ತಡೆದಳು. ತನ್ನ ಮನದ ನೋವನ್ನು ನುಂಗಿಕೊಂಡು ಇನ್ನೊಬ್ಬರಿಗೆ ನೋವಾಗಬಾರದು ಎಂದು ಯೋಚಿಸುವ ಇವಳ ಸ್ವಭಾವವೇ ವಿಚಿತ್ರ ಎನಿಸಿತು.
ಅಪ್ಪ ಅಮ್ಮ ಇವರಿಗೆ ಹಿರಿಯ ಸೊಸೆ ರಾಧಳನ್ನು ಕಂಡರೆ ಅದೇನೋ ಪ್ರೀತಿ ಅಭಿಮಾನ. ಮುಂದೆ ಸಂಸಾರವನ್ನು ತೂಗಿಸಿಕೊಂಡು ಹೋಗುವವಳು ಇವಳೇ ಎಂದು ಅವಳಿಗೆ ಇಲ್ಲದ ಪ್ರಾಶಸ್ತ್ಯ ಕೊಡುತ್ತಿದ್ದರು. ಆದರೆ ಇದು ಉಳಿದ ಸೊಸೆಯರಿಗೆ ಸರಿ ಕಾಣುತ್ತಿರಲಿಲ್ಲ. ನಾವು ಓದಿದವರು, ಈ ಹಳ್ಳಿ ಪೆದ್ದಿಗೆ ಇಷ್ಟು ಮರ್ಯಾದೆ ಯಾಕೆ ಎಂದು ಒಳಗೊಳಗೆ ಕೊರಗು ಸಿಟ್ಟು. ಹೀಗಾಗಿ ಯಾವಾಗಲೂ ರಾಧಾಳ ವಿರುದ್ಧವಾಗಿ ಮಾತನಾಡುವುದೇ ಅವರ ಅಭ್ಯಾಸವಾಗಿತ್ತು. ಒಮ್ಮೆ ಅಮ್ಮ, ನಮ್ಮ ಗೋಪಾಲ ರಾಧಾ ಇವರು ಮದುವೆಯಾಗಿ ನಾಳಿದ್ದಕ್ಕೆ ಇಪ್ಪತ್ತು ವರ್ಷವಾಗುತ್ತವೆ, ಹಾಗೆ ಏನು ವಿಶೇಷ ಮಾಡೋಣ ಎಂದು ಎಲ್ಲರನ್ನು ಸಭೆ ಸೇರಿಸಿದ ಹಾಗೆ ಮಾಡಿ ಕೇಳಿದರು. ಅತ್ತೆ, ಅವೆಲ್ಲ ಬೇಡ, ಹತ್ತು ಇಪ್ಪತ್ತು ವರ್ಷಗಳು ಆಗುವುದು ಏನು ದೊಡ್ಡ ವಿಷಯವಲ್ಲ ಎಂದಳು ನನ್ನ ರಾಧಾ. ಇರಲಿ ಬಿಡಮ್ಮ, ಸಿಹಿ ಊಟ ಮಾಡಲು ಒಂದು ನೆವ ಬೇಕು ಅಷ್ಟೇ ಎಂದು ಅಪ್ಪ ಹೇಳಿದರು. ಏನು ಅಡಿಗೆ ಮಾಡೋಣ, ಏನು ಸಿಹಿ ಮಾಡೋಣ ಎಂಬ ಚರ್ಚೆ ಆರಂಭವಾಯಿತು. ನಾನು ಈ ಚರ್ಚೆಯಲ್ಲಿ ಭಾಗವಹಿಸದೆ ದೂರವೇ ಕುಳಿತು ಯಾರ್ಯಾರ ಮನಸ್ಸಿನಲ್ಲಿ ಏನು ಏನು ಇದೆ ಎಂದು ಗಮನಿಸುತ್ತಿದ್ದೆ. ಎರಡನೇ ಸೊಸೆ ಗಿರಿಜಾ, ಅತ್ತೆ ಹೋಳಿಗೆ ಮಾಡೋಣ, ಮಾವಿನ ಹಣ್ಣಿನ ಕಾಲ, ಹೋಳಿಗೆ ಸೀಕರಣೆ ಆಗ್ಬೋದು ಎಂದಳು. ಸುಶೀಲಾ, ಒಂದೇ ಸಿಹಿ ಆದರೆ ಹೇಗೆ, ಇನ್ನೊಂದು ಸಿಹಿ ಬಾದಾಮ್ ಪುರಿ ಆಗಲಿ ಎಂದಳು. ಮಕ್ಕಳಿಗೆ ಖುಷಿಯೋ ಖುಷಿ. ಅಜ್ಜಿ ಏನಾದರೂ ಮಾಡಿ, ಆದರೆ ತಿನ್ನೋದಕ್ಕೆ ಒಂದು ಎರಡು ಎಂದು ಲೆಕ್ಕ ಹಾಕಿ ಕೊಡಬೇಡಿ, ನಮಗೆ ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ಕೊಡಬೇಕು, ಇದು ಮಕ್ಕಳ ಡಿಮ್ಯಾಂಡ್. ಏನು ಬೇಡ ಅತ್ತೆ, ಮಕ್ಕಳು ಕುಣಿಯುತ್ತಾರೆ ಎಂದು ಅವರು ಹೇಳಿದ ಹಾಗೆ ಮಾಡುವುದು ಬೇಡ, ಸರಳವಾಗಿರಲಿ, ಅನ್ನ ಸಾರು ಪಾಯಸ ಸಾಕು, ಇದು ರಾಧಳ ಮನದ ಮಾತು. ನಡಿ ಸುಶೀಲಾ, ಇನ್ನು ನಮ್ಮ ಮಾತಿಗೆ ಯಾವ ಬೆಲೆ? ಪ್ರೀತಿಯ ಸೊಸೆ ಹೇಳಿದ ಮೇಲೆ ಆಯಿತು, ಅದೇ ನಡೆಯುವುದು. ನಮ್ಮ ಆಸೆಗೆ ಮನೆಯಲ್ಲಿ ಬೆಲೆ ಇಲ್ಲ ಎಂದು ತಿಳಿದೋ ತಿಳಿದೋ ನಾವು ಮಾತನಾಡ್ತೇವೆ ಎಂದು ಗಿರಿಜಾ ಸಭೆಯಿಂದ ಎದ್ದಳು. ನಾನು ದುಂದು ವೆಚ್ಚ ಬೇಡ ಎಂದನೇ ಹೊರತು ನಿಮ್ಮ ಅಭಿಪ್ರಾಯ ಬೇಡ ಎಂದು ನನ್ನ ಮಾತಿನ ಅರ್ಥ ಅಲ್ಲ ಎಂದಳು ರಾಧೆ. ಅತ್ತೆ, ನನ್ನದೊಂದು ಮಾತು, ಹೋಳಿಗೆ ಸೀಕರಣೆ ಬಾದಾಮ್ ಪುರಿ ಆಗಲಿ, ಜೊತೆಗೆ ಗಸಗಸೆ ಪಾಯಸ ಬೋಂಡ ಆಗಲಿ ಎಂದಳು ಕಿರಿಯ ಸೊಸೆ ಶಾರದ. ನಮ್ಮ ಮಾತಿಗೆ ಬೆಲೆ ಇಲ್ಲ ಎಂದ ಮೇಲೆ ನೀನು ಏನು ಹೇಳ್ತಿ, ಸುಮ್ಮನಿರು ಎಂದಳು ಸುಶೀಲ. ಅದುವರೆಗೂ ಸುಮ್ಮನಿದ್ದ ಅಪ್ಪ ನನ್ನ ಮಾತು ಕೇಳಿ, ನಿಮ್ಮೆಲ್ಲರ ಆಸೆಯೂ ಸರಿ, ನೀವು ಹೇಳಿದಂತೆ ಎಲ್ಲವೂ ಆಗುತ್ತದೆ. ಜೊತೆಗೆ ನನ್ನ ಆಸೆ ಏನು ಗೊತ್ತೇ, ಜೋಳದ ರೊಟ್ಟಿ ಎಣ್ಣೆಗಾಯಿ ಪಲ್ಯ ಹೇಗೆ ಎಲ್ಲರೂ ಚೆನ್ನಾಗಿ ಸಂತೋಷದಿಂದ ಹಬ್ಬದಂತೆ ಆಚರಿಸಬೇಕು ನೋಡಿ. ಮುಂದೆ ಉಳಿದ ನಿಮ್ಮಗಳ ಇಪ್ಪತ್ತು ವರ್ಷದ ಹಬ್ಬ ಆಚರಿಸಲು ನಾನು ಇರುತ್ತೇನೆಯೋ ಇಲ್ಲವೋ, ಎಲ್ಲರೂ ನನ್ನ ಮಾತು ನಡೆಸಿಕೊಡಬೇಕು ಎಂದರು.
ಏನು ಮಾತನಾಡುತ್ತೀರಿ ಮಾವ, ನಮ್ಮೆಲ್ಲರ ಇಪ್ಪತ್ತು ಇಪ್ಪತ್ತುಗಳ ಹಬ್ಬ ನಿಮ್ಮ ಕಣ್ಣ ಮುಂದೆ ಆಚರಿಸುತ್ತೇವೆ. ನೀವು ನಮ್ಮೆಲ್ಲರನ್ನು ಆಶೀರ್ವಾದಿಸ್ತೀರಿ, ಅದರ ಬಗ್ಗೆ ಅನುಮಾನ ಬೇಡ ಎಂದು ರಾಧಾ ಅಂದಿನ ಸಭೆಯನ್ನು ಮುಗಿಸಿದಳು. ಆದರೂ ಅವಳ ಮನಸ್ಸಿನಲ್ಲಿ ಉಳಿದ ಸೊಸೆಯರು ತನ್ನ ಬಗ್ಗೆ ಇಟ್ಟಿರುವ ಅಭಿಪ್ರಾಯ ಕೇಳಿ ನೋವಾದುದಂತೂ ಸತ್ಯ. ಒಮ್ಮೆ ನನ್ನ ತಮ್ಮ ಅತ್ತಿಗೆ ಎನ್ನದೆ ದೊಡ್ಡವರು ಎನ್ನದೆ ನನ್ನ ಹೆಂಡತಿಯ ಮುಂದೆ ಏನೇನೋ ಮಾತನಾಡಲು ಆರಂಭಿಸಿದ. ಯಾವಾಗಲೂ ನನ್ನನ್ನು ಸೋಮಾರಿಯಾಗಿ ಕಾಲ ಕಳೆಯುತ್ತೀಯೇ, ಹೆಂಡತಿಯ ಹಿಂದೆ ಓಡಾಡುತ್ತೀಯೇ, ಹೊಲದ ಕಡೆ ಹೋಗಿ ಅಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಗಮನಿಸುತ್ತಿಲ್ಲ ಎಂದು ನೀವು ನನ್ನ ಹೆಂಡತಿಯ ಮುಂದೆ ನನ್ನನ್ನು ಸಣ್ಣವನಾಗಿ ಮಾಡುವಂತೆ ಆಪಾದನೆ ಮಾಡುತ್ತಿದ್ದೀರಿ ಎಂದನು. ಅದಕ್ಕೆ ನನ್ನ ಹೆಂಡತಿ ಬೇಸರದಿಂದ, ವೆಂಕಟೇಶ, ನಿನ್ನ ಬಗ್ಗೆ ನಾನು ಹಾಗೆ ಹೇಳಿದ್ದೇ ಸತ್ಯವಾಗಿದ್ದರೆ ಕರಿ ನಿನ್ನ ಹೆಂಡತಿಯನ್ನು, ಅವಳ ಎದುರಿಗೆ ನಾನು ಕೇಳುತ್ತೇನೆ. ಹಾಗೆ ಅಂದಿರುವುದ ಸತ್ಯ ಆದರೆ ನೀನು ಹೇಳಿದ ಶಿಕ್ಷೆ ಅನುಭವಿಸಲು ನಾನು ಸಿದ್ಧ. ಹಾಗೆಲ್ಲ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವ ಸ್ವಭಾವ ನನ್ನದಲ್ಲ ಎಂದು ಗೊತ್ತಿಲ್ವೇ ಎಂದು ಜೋರು ಮಾಡುತ್ತಿದ್ದಂತೆ ಅವನು ಸುಮ್ಮನಾದ. ಹೀಗೆ ವಿನಾಕಾರಣ ಏನಾದರೂ ಚಾಡಿ ಮಾತನ್ನು ಹೇಳಿಕೊಂಡು ನನ್ನ ಹೆಂಡತಿಯ ಮನಸ್ಸನ್ನು ಕೆಡಿಸುವುದೇ ಮನೆಯ ಹೆಂಗಸರ ಕೆಲಸ ಆದಾಗೆ ಆಗುತ್ತಿದೆ. ಇದರಿಂದ ನನ್ನ ಹೆಂಡತಿ ಬೇಸರಪಟ್ಟಿದ್ದಾಳೆ. ಅದನ್ನೇ ನೆನೆಸಿಕೊಂಡು ರಾತ್ರಿಯೆಲ್ಲ ಕೊರಗುವುದೇ ಕೆಲಸ ಆಗಿದೆ. ಇಂತಹ ಎಷ್ಟೋ ಸಂದರ್ಭಗಳು ನನ್ನ ಹೆಂಡತಿಗೆ ನೋವು ಉಂಟು ಮಾಡುವುದೇ ಆಗಿದ್ದವು. ಹಾಗೆಲ್ಲ ಎಲ್ಲ ನೋವುಗಳನ್ನು ನುಂಗಿಕೊಂಡು ನಗು ನಗುತ್ತಾ ಇರುವಂತಹ ಸಹನಾಶೀಲತೆ ಇವಳಿಗೆ ಬಂದಿರುವುದಾದರೂ ಹೇಗೆ ಎಂದು ಆಶ್ಚರ್ಯವಾಗುತ್ತಿತ್ತು. ಮನೆಯ ಒಳಗಡೆ ನಡೆಯುತ್ತಿದ್ದ ಈ ಮುಸುಕಿನ ಗುದ್ದಾಟವನ್ನು ನನಗೆ ಹೇಳಿದಂತೆ ತಾನು ಮಾತ್ರ ಎಲ್ಲವನ್ನು ಸಹಿಸಿಕೊಳ್ಳುವಂತೆ ನಡೆದುಕೊಳ್ಳುತ್ತಿದ್ದ ಅವಳ ಈ ಗುಣಕ್ಕೆ ನಾನು ಮಾರು ಹೋಗಿದ್ದೆ. ಆದರೆ ಈ ಸಹನಾಶಕ್ತಿ ಎಷ್ಟರ ಮಟ್ಟಿಗೆ ಯೋಗ್ಯ ಎನಿಸದೇ ಇರಲಿಲ್ಲ. ಕಚ್ಚದಿದ್ದರೆ ಪರವಾಗಿಲ್ಲ, ಬುಸುಗುಟ್ಟುವಂತೆ ಆದರೂ ಇರು ಎಂದು ಹಾವಿಗೆ ಸನ್ಯಾಸಿ ಹೇಳಿದ ಬುದ್ಧಿವಾದ ಕತೆ ನೆನಪಿಗೆ ಬರುತ್ತಿತ್ತು. ಒಮ್ಮೆ ಮನೆ ಮಂದಿ ಎಲ್ಲ ಊಟಕ್ಕೆ ಕುಳಿತಾಗ ನನ್ನ ತಮ್ಮನ ಹೆಂಡತಿ ಸುಶೀಲ ಆಡಿದ ಮಾತುಗಳ ಪರಿಣಾಮ ಏನಾಗಬಹುದು ಎಂಬುದನ್ನು ಅವಳು ಯೋಚಿಸಲಿಲ್ಲವಲ್ಲ. ಆವಾಗ ನನ್ನ ರಾಧೆ ತೋರಿದ ಸಮಾಧಾನದ ನಡೆ ಎಂಥ ಪರಿಸ್ಥಿತಿಯನ್ನು ತಿಳಿ ಮಾಡಿತ್ತು ಎಂಬುದನ್ನು ನೆನಪಿಸಿಕೊಂಡಾಗ ಈ ಹೊತ್ತಿಗೂ ನನಗೆ ಅವಳ ಬಗ್ಗೆ ಹೆಮ್ಮೆ ಎನಿಸುತ್ತದೆ. ಇದು ನನ್ನ ತವರು ಮನೆಯಿಂದ ನನ್ನ ಹೆಸರಲ್ಲಿ ಇದ್ದ ಗದ್ದೆಯಿಂದ ಬಂದ ಸೋನಾ ಮಸೂರಿ ಅಕ್ಕಿಯ ಅನ್ನ. ನೋಡಿ ಎಷ್ಟು ಚೆಂದವಾಗಿದೆ. ಇದುವರೆಗೂ ನೀವು ಎಂದಾದರೂ ಇಂಥ ಅಕ್ಕಿಯನ್ನು, ಆ ಅನ್ನವನ್ನು ಕಂಡಿದ್ದೀರಾ ಎಂದಳು.
ಸುಶೀಲಾ, ಹಾಗೆಲ್ಲ ಅನ್ನಬಾರದು. ನಾವು ಬಡವರು ಹೌದು, ಆದರೆ ಅನ್ನವನ್ನೇ ಕಂಡಿಲ್ಲದವರಲ್ಲ. ಈ ಮನೆಗೆ ಬಂದ ಅಕ್ಕಿ ಅದು ಎಲ್ಲಿಂದಲಾದರೂ ಬಂದಿರಲಿ, ಅದು ನಮ್ಮದು, ನಮ್ಮ ಮನೆಗೆ ಸೇರಿದ್ದು. ಅದಕ್ಕೆ ನನ್ನದು, ಅವರದು, ಇವರದು ಎಂದು ಬೇರೆ ಹೆಸರಿಡಬಾರದು ಎಂದು ನನ್ನ ಹೆಂಡತಿ ಹೇಳಿದಳು. ಯಾಕೆ ಹೆಸರಿಡಬಾರ್ದು? ಹಾಗಾದರೆ ನೀವು ತರಿಸಿ ನಿಮ್ಮ ತವರು ಮನೆಯಿಂದ ಅಕ್ಕಿಯನ್ನು ನೋಡೋಣ. ಅನ್ನಕ್ಕೆ ಗತಿಯಿಲ್ಲದಂತೆ ಮುದ್ದೆ ತಿಂದು ಬೆಳೆದವರಲ್ಲವೇ ನೀವು? ಸುಶೀಲಾ, ಮಾತು ಎಲ್ಲಿಂದ ಎಲ್ಲಿಗೋ ಹೋಗುತ್ತಿದೆ. ನಾಲಿಗೆ ಮೇಲೆ ಹಿಡಿತ ಇರಲಿ. ಈ ಹೊತ್ತು ಇಲ್ಲಿ ನಿಮ್ಮ ಮಾವ ಇಲ್ಲ, ಇದ್ದಿದ್ದರೆ ಕತೆ ಬೇರೆಯೇ ಆಗುತ್ತಿತ್ತು. ರಾಧಾ ಈ ಮನೆಯ ಹಿರಿಯ ಸೊಸೆ. ಅವಳು ತವರು ಮನೆಯಿಂದ ಏನೂ ತರಲಿಲ್ಲ ನಿಜ. ಆದರೆ ಈ ಮನೆಗೆ ಅವಳು ಸವೆದುಕೊಂಡಷ್ಟು ನೀವು ಸವೆದಿದ್ದೀರಾ? ಅವಳು ಅಂದಿದ್ದಾದರೂ ಏನು? ಇಲ್ಲಿಗೆ ಬಂದ ಮೇಲೆ ಅದು ನಮ್ಮದು, ಈ ಮನೆಗೆ ಸಂಬಂಧಿಸಿದ್ದು ಎಂಬ ಅಭಿಮಾನ ಇರಬೇಕು. ಅದಕ್ಕೆ ಪಕ್ಷಪಾತದ ಹೆಸರು ಬೇಡ ಅಂದಳು ಅಷ್ಟೇ. ಅವಳೊಬ್ಬಳೇ ಅಲ್ಲ, ನಾವು ಸಹ ಅನ್ನ ನೋಡಿಲ್ಲ. ರಾಗಿ ಅಂಬಲಿಯನ್ನು ಕುಡಿದೇ ಬೆಳೆದವರು ನಾವು. ನಿನ್ನ ಗಂಡನೂ ಸಹ ಅಂಬಲಿಯನ್ನು ಕುಡಿದೇ ಬೆಳೆದವನು. ತೀರಾ ಇತ್ತೀಚೆಗೆ ನೀವು ಸೊಸೆಯರು ಬಂದ ಮೇಲೆ ಅಕ್ಕಿ ಅಭ್ಯಾಸ ಆಗಿರೋದು. ಮನೆಗೆ ಯಾರಾದರೂ ಹೊಸಬರು ಬಂದರೆ ಅಷ್ಟೇ ಹೆಚ್ಚಿಗೆ ಅನ್ನ ಮಾಡಿ ಅವರಿಗೆ ಊಟಕ್ಕೆ ಕೊಟ್ಟವರು ನಾವು. ಬಂದವರ ಮುಂದೆ ನಮ್ಮ ಮರ್ಯಾದೆಯನ್ನು ಕಾಪಾಡಿಕೊಂಡವರು ನಾವು. ಸಮಯದಲ್ಲಿ ಇಂತಹ ಸಣ್ಣ ಅಕ್ಕಿಯ ಅನ್ನ ಮಾಡುತ್ತಿದ್ದೆವು. ಈ ವಿಷಯ ನಿನಗೂ ಗೊತ್ತಿದೆ. ಅಂದ ಮೇಲೆ ಅಕ್ಕಿ ನೋಡಿ ಇಲ್ಲ ಎನ್ನುವಂತೆ ಹಂಗಿಸಿ ಮಾತನಾಡುವುದು ತಪ್ಪು. ಹಾಗೆಲ್ಲ ಮಾತನಾಡಬಾರ್ದು ಎಂದು ಅತ್ತೆ ಸುಶೀಲನನ್ನು ಗದರಿಕೊಂಡರು. ಹೋಗಲಿ ಬಿಡಿ ಅತ್ತೆ, ತವರು ಮನೆಯ ಅಭಿಮಾನದಿಂದ ಅವಳು ಹಾಗೆ ಹೇಳಿದ್ದಾಳೆ. ಅದಕ್ಕೆ ಬೇರೆ ಅರ್ಥ ಕೊಡುವುದು ಬೇಡ. ಅವಳೇನೋ ಅಂದಳು ಎಂದು ನನಗೇನು ಬೇಸರ ಇಲ್ಲ ಎಂದು ರಾಧಾ ಸಮಸ್ಯೆಯನ್ನು ದೊಡ್ಡದು ಮಾಡದಂತೆ ವಿರಾಮ ಹಾಡಿದ್ದಳು. ಆದರೆ ಅವಳ ಮನದಲ್ಲಿನ ನೋವು ನನಗೆ ಮಾತ್ರ ತಿಳಿದಿತ್ತು. ಹೀಗೆ ಯಾವುದಾದರೂ ವಿಷಯವನ್ನು ತೆಗೆದುಕೊಂಡು ಮನೆಯ ಹಾಗೂ ಮನೆಯವರ ನೆಮ್ಮದಿ ಕೆಡಿಸಿಕೊಳ್ಳುವುದಕ್ಕಿಂತಲೂ ಅಣ್ಣ ತಮ್ಮಂದಿರು ಬೇರೆ ಬೇರೆ ಆಗುವುದು ಒಳ್ಳೆಯದು ಎಂದು ನನಗೆ ಅನಿಸುತ್ತಿತ್ತು. ಆದರೆ ವೃದ್ಧ ತಂದೆ ತಾಯಿಯರ ಮನಸ್ಸಿಗೆ ಈ ಬೇರೆ ಆಗುವ ವಿಚಾರ ಬಹಳ ಆಘಾತವನ್ನು ಉಂಟು ಮಾಡುತ್ತದೆ ಎಂದು ಈ ವಿಚಾರವನ್ನು ಮುಂದಕ್ಕೆ ಹಾಕುತ್ತಾ ಬಂದುದಾಗಿತ್ತು. ಆದರೆ ಇದು ಎಲ್ಲಿಗೆ ಮುಟ್ಟಿತು ಎಂದರೆ ಸಾಧ್ಯವೇ ಇಲ್ಲ, ನಾವು ಬೇರೆ ಬೇರೆ ಆಗೋಣ, ಅಪ್ಪ ಅಮ್ಮ ಇರುವಾಗಲೇ ನಾವು ಒಳ್ಳೆಯ ಮನಸ್ಸಿನಿಂದ ಬೇರೆ ಬೇರೆ ಆದರೆ ಅವರ ಮನಸ್ಸಿಗೆ ನೆಮ್ಮದಿ ಎಂದು ತಮ್ಮಂದಿರ ವಾದ. ಈ ವಾದಕ್ಕೆ ಹೆಂಗಸರ ಒಪ್ಪಿಗೆಯೂ ಸಿಕ್ಕ ಮೇಲೆ ಕೇಳುವುದೇನಿದೆ? ಊರ ಹಿರಿಯರ ಸಮ್ಮುಖದಲ್ಲಿ ನಾವು ಅಣ್ಣ ತಮ್ಮಂದಿರು ಇರುವ ಆಸ್ತಿಯನ್ನು ಹಂಚಿಕೊಂಡಿದ್ದಾಯಿತು. ಈ ಸಂಬಂಧವಾಗಿ ನನ್ನವಳಂತೂ ನಿರ್ಲಿಪ್ತಳಾಗಿದ್ದಳು. ಎಲ್ಲರೂ ತಮಗೆ ಬೇಕಾದ್ದನ್ನು ತೆಗೆದುಕೊಂಡ ಮೇಲೆ ಉಳಿದದ್ದನ್ನು ನಾವು ದೊಡ್ಡವರು ತೆಗೆದುಕೊಂಡರೆ ಆಯಿತು ಎಂಬುದು ನನ್ನವಳ ಅಭಿಪ್ರಾಯ. ಅಂತೂ ಹೇಗೋ ಏನೋ ಪಾಲು ಆಗಿ ಹರಿದು ಹಂಚಿಹೋಯಿತು ನಮ್ಮ ಮನೆತನ. ಇನ್ನಾದರೂ ನನ್ನವಳು ನೆಮ್ಮದಿಯಿಂದ ಇರಲು ಸಾಧ್ಯವೇ ಎಂದು ನನ್ನ ಮನಸ್ಸಿನ ಯೋಚನೆಯಾಗಿತ್ತು. ಆದರೆ ಮಳೆ ನಿಂತರೂ ಮರದ ಹನಿ ನಿಲ್ಲುವುದಿಲ್ಲ ಎನ್ನುವಂತೆ ಬೇರೆ ಬೇರೆ ಮನೆಗಳಲ್ಲಿ ಬೇರೆ ಬೇರೆಯಾಗಿ ಎಲ್ಲವೂ ಬೇರೆ ಬೇರೆ ಆದರೂ ಮುರಿದ ಮನಸ್ಸಿನ ಒಳಗೆ ಅಕ್ಕ ನೆಮ್ಮದಿಯಿಂದ ಇರಬಾರದು ಎಂಬ ಮನಸ್ಥಿತಿಯ ಹೆಂಗಸರು ಇದ್ದಾಗ ನನ್ನವಳಿಗೆ ನೆಮ್ಮದಿಯ ಜೀವನ ನಡೆಸಲು ಬಿಡುವುದಾದರೂ ಹೇಗೆ ಸಾಧ್ಯ? ಬೆಳೆದ ಮಕ್ಕಳನ್ನು ಅವರ ವಿದ್ಯಾಭ್ಯಾಸ, ವಿವಾಹ ಇತ್ಯಾದಿಗಳನ್ನು ನೆವ ಮಾಡಿಕೊಂಡು ಚುಚ್ಚು ಮಾತುಗಳನ್ನಾಡುತ್ತಾ ನನ್ನ ತಮ್ಮಂದಿರ ಹೆಂಡತಿಯರು ಟೊಂಕ ಕಟ್ಟಿ ನಿಂತಿದ್ದರು. ಅವರು ಯಾಕೆ ಹೀಗೆ ಹಠ ಸಾಧಿಸುತ್ತಿದ್ದಾರೆ ಎಂಬುದೇ ತಿಳಿಯುತ್ತಿರಲಿಲ್ಲ. ಹೀಗೆ ಈ ಅರ್ಧ ರಾತ್ರಿಯಲ್ಲಿ ಈ ಎಲ್ಲ ಘಟನೆಗಳು ಒಂದಾದ ಮೇಲೆ ಒಂದರಂತೆ ನನ್ನ ನೆನಪಿಗೆ ಬರುತ್ತಾ ನನ್ನ ನಿದ್ದೆಗೆಡಿಸಿದವು. ಇಂತಹ ಸಂದರ್ಭದಲ್ಲಿ ಈ ರಾತ್ರಿ ಕಿರಣಳಿಂದ ಈ ಮಾತುಗಳನ್ನು ಕೇಳಿದ ಮೇಲಂತೂ ನನ್ನವಳು ಇನ್ನೂ ಘಾಸಿಗೊಳಗಾದಳು. ತಾನು ಈ ಮನೆಯ ಸೊಸೆಯಾಗಿ ಬಂದಾಗ ಇನ್ನೂ ಚಿಕ್ಕವಳಾಗಿದ್ದ ಇವಳನ್ನು ಮಗಳಂತೆ ಸಾಕಿ ಸಲಹಿ ದೊಡ್ಡವಳನ್ನಾಗಿ ಮಾಡಿದ್ದಲ್ಲದೆ ಅವಳ ಸಣ್ಣ ಸಣ್ಣ ಆಸೆಗಳನ್ನು ಬೇರೆ ಯಾರೂ ಪೂರೈಸಲು ಸಿದ್ಧರಿಲ್ಲದಿದ್ದಾಗಲೂ ತಾನು ಅದಕ್ಕಾಗಿ ಶ್ರಮಪಟ್ಟಿದ್ದು ಈಗ ಈ ಮಾತನ್ನು ಕೊನೆಗೆ ಕೇಳುವುದಕ್ಕಾಗಿಯೇ ಎನಿಸಿರಬೇಕು ಅವಳಿಗೆ. ತಮ್ಮ ತಮ್ಮ ಹೆಂಡತಿ ಮಕ್ಕಳೊಂದಿಗೆ ಅಣ್ಣಂದಿರು ಬೇರೆ ಬೇರೆ ಆದ ಮೇಲೆ ತಂದೆ ತಾಯಿಯರ ಜೊತೆ ಇದೇ ಮನೆಯಲ್ಲಿ ಇದ್ದು ನನ್ನ ಆರೈಕೆಯಲ್ಲೇ ಬೆಳೆಯುತ್ತಿರೋ ಕಿರಣ ಈಗ ನಿಮಗೂ ಇದಕ್ಕೂ ಸಂಬಂಧವಿಲ್ಲ ಎಂದ ಮಾತನ್ನು ಕೇಳಿದ ಮೇಲಂತೂ ಬಹಳವಾಗಿ ಕುಗ್ಗಿ ಹೋಗಿದ್ದಾಳೆ. ನೀವು ನನ್ನನ್ನು ಕಡೆಗಣಿಸಬೇಡಿ ಎನ್ನುವಂತೆ ತಬ್ಬಿಕೊಂಡು ಮಲಗಿರುವ ರಾಧಾಳನ್ನು ನೋಡುತ್ತಾ ಹೇಳಲಾರದೆ ದುಃಖವನ್ನು ತನ್ನಲ್ಲಿಯೇ ತುಂಬಿಕೊಂಡು ಕುಗ್ಗಿ ಹೋಗಿರುವವಳನ್ನು ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೇನೆ ಎನ್ನುವಂತೆ ಅವಳನ್ನು ಇನ್ನಷ್ಟು ತಬ್ಬಿಕೊಂಡೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕೆ. ಇದೇ ರೀತಿ ಸ್ವಾರ್ಥ ತುಂಬಿದ ಜನರು ನಮ್ಮ ನಡುವೆಯೂ ಇದ್ದಾರೆ ಅಲ್ವೇ?